ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಒಂದು ಇಡೀ ದೇಶದ, ಅಂದ್ರೆ ಕೋಟ್ಯಾಂತರ ಜನರ ಆರ್ಥಿಕ ಚಟುವಟಿಕೆಯನ್ನ ಒಂದೇ ಸಂಖ್ಯೆಯಲ್ಲಿ ಅಳೆಯೋದು ಹೇಗೆ? ಇದು ಕೇಳೋಕೆ ಅಸಾಧ್ಯ ಅನ್ಸುತ್ತೆ ಅಲ್ವಾ? ಆದ್ರೆ ನಿಮಗ್ ಗೊತ್ತಾ, ಅರ್ಥಶಾಸ್ತ್ರಜ್ಞರು ಇದಕ್ಕೊಂದು ದಾರಿ ಕಂಡುಕೊಂಡಿದ್ದಾರೆ. ಸರಿ, ಹಾಗಾದ್ರೆ ಬನ್ನಿ ಈ ವಿಷಯದೊಳಗೆ ಇನ್ನಷ್ಟು ಆಳವಾಗಿ ಹೋಗೋಣ. ಸರಿ, ಹಾಗಾದ್ರೆ ಇವತ್ತು ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲಿಗೆ ಒಂದು ದೇಶದ ಆರ್ಥಿಕತೆಯನ್ನ ಅಳೆಯೋದು ಅಂದ್ರೆ ಏನು ಅಂತ ಶುರು ಮಾಡೋಣ. ಆಮೇಲೆ GDPಯನ್ನ ಲೆಕ್ಕ ಹಾಕೋಕಿರುವ ಮೂರು ದಾರಿಗಳು ಯಾವುವು ಅಂತ ನೋಡ್ತೀವಿ. ಅದಾದ್ಮೇಲೆ ಅದರ ಕೆಲವು ಸೂಕ್ಷ್ಮ ವಿವರಗಳು, ಆಮೇಲೆ ಈ GDP ಅನ್ನೋ ಹಣ ಜನರ ಕೈಗೆ ಹೇಗೆ ತಲುಪುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಕೊನೆಗೆ GDP ನಮಗೆ ಏನೆಲ್ಲ ಹೇಳೋದಿಲ್ಲ ಅನ್ನೋ ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನು ನೋಡೋಣ. ಸರಿ, ನಮ್ಮ ಮೊದಲನೇ ವಿಭಾಗಕ್ಕೆ ಹೋಗೋಣ. ಇಲ್ಲಿ ನಾವು ಕೇಳಿಕೊಳ್ಬೇಕಾದ ಮೊದಲನೇ ಪ್ರಶ್ನೆ ಅಂದ್ರೆ, ಯಾಕೆ ನಾವು ಒಂದು ದೇಶದ ಆರ್ಥಿಕತೆಯ ಗಾತ್ರವನ್ನ ಅಳಿಬೇಕು ಮತ್ತೆ ಅದನ್ನ ಹೇಗೆ ಮಾಡ್ತಾರೆ? ಒಂದು ಕ್ಷಣ ಯೋಚನೆ ಮಾಡಿ ನೋಡಿ. ಒಂದು ಇಡೀ ದೇಶ ಅಂದ್ರೆ ಕೋಟ್ಯಾಂತರ ಜನ, ಲಕ್ಷಾಂತರ ಕಂಪನಿಗಳು, ಪ್ರತಿದಿನ ನಡೀತಿರೋ ಅದೆಷ್ಟು ವ್ಯವಹಾರಗಳು, ಇದೆಲ್ಲವನ್ನೂ ಸೇರಿಸಿ ಒಂದೇ ಒಂದು ಸಂಖ್ಯೆಯಲ್ಲಿ ಹೇಳೋದು ಅಂದ್ರೆ ಹೇಗ್ ಸಾಧ್ಯ? ನಿಜವಾಗ್ಲೂ ಇದು ಅರ್ಥಶಾಸ್ತ್ರಜ್ಞರ ಮುಂದಿದ್ದ ಒಂದು ದೊಡ್ಡ ದೊಡ್ಡ ಸವಾಲು.
ಹೌದು, ಆ ದೊಡ್ಡ ಪ್ರಶ್ನೆಗೆ ಉತ್ತರವೇ GDP, ಅಂದ್ರೆ ಒಟ್ಟು ದೇಶೀಯ ಉತ್ಪನ್ನ. ಈಗ ಇದರ ವ್ಯಾಖ್ಯಾನವನ್ನ ಸ್ವಲ್ಪ ಬಿಡಿಸಿ ನೋಡೋಣ, ಯಾಕಂದ್ರೆ ಇದರಲ್ಲಿರೋ ಪ್ರತಿಯೊಂದು ಪದಕ್ಕೂ ಅರ್ಥ ಇದೆ. ಮೊದಲನೇದು ಮಾರುಕಟ್ಟೆ ಮೌಲ್ಯ, ಅಂದ್ರೆ ಎಲ್ಲವನ್ನೂ ಅದರ ಮಾರುಕಟ್ಟೆ ಬೆಲೆಯಲ್ಲಿ ಹಣದ ರೂಪದಲ್ಲಿ ಅಳಿತಾರೆ. ಎರಡನೇದು ಅಂತಿಮ ಸರಕುಗಳು. ಇದು ತುಂಬಾ ಮುಖ್ಯ, ಅಂದ್ರೆ ನೇರವಾಗಿ ಬಳಕೆಗೆ ಸಿದ್ಧವಾಗಿರೋ ವಸ್ತುಗಳು ಮಾತ್ರ. ಅದನ್ನು ತಯಾರಿಸೋಕೆ ಬಳಸಿದ ಮಧ್ಯದ ವಸ್ತುಗಳನ್ನ ಮತ್ತೆ ಲೆಕ್ಕ ಹಾಕಲ್ಲ. ಇನ್ನು ಮೂರನೇದು ದೇಶೀಯ ಗಡಿಯೊಳಗೆ, ಅಂದ್ರೆ ನಮ್ಮ ದೇಶದ ಭೌಗೋಳಿಕ ಗಡಿಯೊಳಗೆ ಯಾರು ಉತ್ಪಾದನೆ ಮಾಡಿದ್ರೂ ಸರಿ, ಅದನ್ನ GDPಯಲ್ಲಿ ಸೇರಿಸ್ತಾರೆ.
ಸರಿ, ಹಾಗಾದ್ರೆ ಈ GDPಯನ್ನ ಹೇಗೆ ಲೆಕ್ಕ ಹಾಕ್ತಾರೆ? ಇದಕ್ಕೊಂದು ಒಳ್ಳೆ ಉದಾಹರಣೆ ಇದೆ. ಅಂದ್ರೆ ಒಂದೇ ಕ್ರಿಕೆಟ್ ಮ್ಯಾಚನ್ನ ಮೂರು ಬೇರೆ ಬೇರೆ ಆಂಗಲ್ ಇರೋ ಕ್ಯಾಮೆರಾಗಳಿಂದ ನೋಡ್ದ ಹಾಗೆ. ನೋಡೋಕೆ ಬೇರೆ ಬೇರೆ ದಾರಿ, ಆದ್ರೆ ಕಾಣೋದು ಒಂದೇ ಆಟ. ಹಾಗೆಯೇ GDPಯನ್ನ ಅಳಿಯೋಕ್ಕೂ ಮೂರು ಬೇರೆ ಬೇರೆ ವಿಧಾನಗಳಿವೆ, ಆದ್ರೆ ಕೊನೆಗೆ ಸಿಗೋ ಉತ್ತರ ಮಾತ್ರ ಒಂದೇ.
ನೋಡಿ, ಈ ಚಿತ್ರದಲ್ಲಿ ಅದನ್ನೇ ತೋರಿಸ್ತಾ ಇರೋದು. ಒಂದ್ ಕಡೆಯಿಂದ ದೇಶದಲ್ಲಿ ಒಟ್ಟು ಎಷ್ಟು ಉತ್ಪಾದನೆ ಆಯ್ತು ಅಂತ ಲೆಕ್ಕ ಹಾಕಬಹುದು. ಇನ್ನೊಂದ್ ಕಡೆಯಿಂದ ಆ ಉತ್ಪಾದನೆ ಮೇಲೆ ಜನ, ಸರ್ಕಾರ, ಕಂಪ್ನಿಗಳು ಒಟ್ಟಾಗಿ ಎಷ್ಟು ಖರ್ಚು ಮಾಡಿದ್ರು ಅಂತ ನೋಡಬಹುದು. ಅಥವಾ ಮೂರನೇ ದಾರಿ, ಈ ಎಲ್ಲಾ ಚಟುವಟಿಕೆಯಿಂದ ಜನರಿಗೆ ಒಟ್ಟು ಎಷ್ಟು ಆದಾಯ ಬಂತು ಅಂತ ಲೆಕ್ಕ ಹಾಕಬಹುದು. ಯಾವ ದಾರಿಲೋದ್ರೂ ಕೊನೆಗೆ ಸಿಗೋ GDP ಅನ್ನೋ ಸಂಖ್ಯೆ ಮಾತ್ರ ಒಂದಿರಾಗಿರುತ್ತೆ.
ಸರಿ, ಬನ್ನಿ ಮೊದಲನೇ ವಿಧಾನವನ್ನ ನೋಡೋಣ. ಇದನ್ನ ಉತ್ಪನ್ನ ಅಥವಾ ಮೌಲ್ಯವರ್ಧಿತ ವಿಧಾನ ಅಂತ ಕರೀತಾರೆ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ದೇಶದಲ್ಲಿರೋ ಪ್ರತಿಯೊಂದು ಕಂಪನಿ ಪ್ರತಿಯೊಂದು ಹಂತದಲ್ಲಿ ಎಷ್ಟು ಮೌಲ್ಯವನ್ನ ಸೇರಿಸ್ತು ಅಂತ ಲೆಕ್ಕ ಹಾಕ್ತಾರೆ. ಅಂದ್ರೆ ಒಂದು ಕಂಪನಿ ತಾನು ಮಾರಾಟ ಮಾಡಿದ ವಸ್ತುವಿನ ಮೌಲ್ಯದಿಂದ ಅದನ್ನ ತಯಾರಿಸೋಕೆ ಬಳಸಿದ ಕಚ್ಚಾ ವಸ್ತುಗಳ ಮೌಲ್ಯವನ್ನ ಕಳೆದಾಗ ಸಿಗುವ ಮೊತ್ತವೇ ಮೌಲ್ಯವರ್ಧನೆ.
ಈಗೊಂದು ಸಿಂಪಲ್ ಉದಾಹರಣೆ ನೋಡಿದ್ರೆ ಇದು ಇನ್ನೂ ಕ್ಲಿಯರ್ ಆಗುತ್ತೆ. ಇಲ್ಲಿ ನೋಡಿ, ಇಬ್ರೂ ಇದ್ದಾರೆ ಅಂದ್ಕೊಳ್ಳೋಣ. ಒಬ್ಬ ರೈತ, ಸಂಸ್ಥೆ ಎ, ಹತ್ತಿಯನ್ನ ಬೆಳೆದು 50 ರೂಪಾಯಿಗೆ ಮಾರಾಟ ಮಾಡ್ತಾನೆ. ಇಲ್ಲಿ ಆತ ಯಾವುದೇ ಕಚ್ಚಾ ವಸ್ತು ಬಳಸಲ್ಲ, ಹಾಗಾಗಿ ಆತನ ಮೌಲ್ಯವರ್ಧನೆ 50 ರೂಪಾಯಿ. ಈಗ ಸಂಸ್ಥೆ ಬಿ, ಅಂದ್ರೆ ಒಬ್ಬ ನೇಕಾರ, ಆ 50 ರೂಪಾಯಿ ಹತ್ತಿಯನ್ನ ತಗೊಂಡು ಅದರಿಂದ ಬಟ್ಟೆ ಮಾಡಿ 200 ರೂಪಾಯಿಗೆ ಮಾರಾಟ ಮಾಡ್ತಾನೆ. ಹಾಗಾದ್ರೆ ಈ ನೇಕಾರನ ಮೌಲ್ಯವರ್ಧನೆ ಎಷ್ಟು? ಆತ ಮಾರಿದ್ದು 200ಕ್ಕೆ, ಆದ್ರೆ ಅದಕ್ಕೆ ಬಳಸಿದ್ದು 50 ರೂಪಾಯಿಯ ಹತ್ತಿ. ಸೊ 200 ಮೈನಸ್ 50 ಅಂದ್ರೆ 150 ರೂಪಾಯಿ. ಈಗ ದೇಶದ ಒಟ್ಟು GDP ಎಷ್ಟು? ರೈತನ 50 ರೂಪಾಯಿ ಪ್ಲಸ್ ನೇಕಾರನ 150 ರೂಪಾಯಿ, ಒಟ್ಟು 200. ಸಿಂಪಲ್ ಅಲ್ವಾ?
ಸರಿ, ಈಗ ಎರಡನೇ ವಿಧಾನಕ್ಕೆ ಬರೋಣ. ಇದು ವೆಚ್ಚದ ವಿಧಾನ. ಇಲ್ಲಿ ನಾವು ಉತ್ಪಾದನೆ ಕಡೆಯಿಂದಲ್ಲ, ಬದಲಿಗೆ ಖರ್ಚಿನ ಕಡೆಯಿಂದ ನೋಡ್ತೀವಿ. ಅಂದ್ರೆ ಒಂದು ವರ್ಷದಲ್ಲಿ ದೇಶದಲ್ಲಿ ಉತ್ಪಾದನೆಯಾದ ಎಲ್ಲಾ ಅಂತಿಮ ವಸ್ತುಗಳ ಮೇಲೆ ಒಟ್ಟಾರೆಯಾಗಿ ಯಾರೆಲ್ಲ ಎಷ್ಟೆಷ್ಟು ಖರ್ಚು ಮಾಡಿದ್ರು ಅಂತ ಲೆಕ್ಕ ಹಾಕೋದು. ಇದರಲ್ಲಿ ಜನರ ಖರ್ಚು, ಕಂಪನಿಗಳ ಖರ್ಚು, ಸರ್ಕಾರದ ಖರ್ಚು ಎಲ್ಲವೂ ಸೇರುತ್ತೆ. ಬಹುಶಃ ಈ ಸೂತ್ರವನ್ನ ಎಲ್ಲೋ ನೋಡಿರ್ತೀರಾ. ಅರ್ಥಶಾಸ್ತ್ರದಲ್ಲಿ ಇದು ತುಂಬಾ famous. GDP is equal to C plus I plus G plus X minus M. ಅಯ್ಯೋ, ಇದೇನಪ್ಪಾ ಅಂತ ತಲೆ ಕೆಡಿಸ್ಕೋಬೇಡಿ, ತುಂಬಾ ಸಿಂಪಲ್. ಸಿ ಅಂದ್ರೆ ಕನ್ಸಂಪ್ಷನ್, ಅಂದ್ರೆ ನಾವೆಲ್ಲ ನಮ್ಮ ದೈನಂದಿನ ಅಗತ್ಯತೆಗಳಿಗೆ ಮಾಡೋ ಖರ್ಚು. ಐ ಅಂದ್ರೆ ಇನ್ವೆಸ್ಟ್ಮೆಂಟ್, ಅಂದ್ರೆ ಕಂಪನಿಗಳು ಹೊಸ ಫ್ಯಾಕ್ಟ್ರಿ, ಮಷೀನ್ ಮೇಲೆಲ್ಲ ಮಾಡೋ ಹೂಡಿಕೆ. ಜಿ ಅಂದ್ರೆ ಗವರ್ಮೆಂಟ್ ಸ್ಪೆಂಡಿಂಗ್, ಅಂದ್ರೆ ಸರ್ಕಾರ ರಸ್ತೆ, ಶಾಲೆ, ಆಸ್ಪತ್ರೆಗಳ ಮೇಲೆ ಮಾಡೋ ಖರ್ಚು. ಇನ್ನು ಕೊನೆಗೆ ಎಕ್ಸ್ ಮೈನಸ್ ಎಂ ಅಂದ್ರೆ ನೆಟ್ ಎಕ್ಸ್ಪೋರ್ಟ್ಸ್, ಅಂದ್ರೆ ನಾವು ಬೇರೆ ದೇಶಗಳಿಗೆ ಮಾರಾಟ ಮಾಡಿದ್ರಿಂದ ರಫ್ತು, ನಾವು ಬೇರೆ ದೇಶಗಳಿಂದ ಖರೀದಿ ಮಾಡಿದ್ದನ್ನ ಆಮದು ಕಳೆದಾಗ ಬರೋ ಮೊತ್ತ. ಈ ನಾಲ್ಕೂನು ಕೂಡಿಸಿದ್ರೆ ಸಿಗೋದೇ GDP.
ಇನ್ನು ನಮ್ಮ ಮೂರನೇ ಮತ್ತು ಕೊನೆಯ ವಿಧಾನ, ಇದು ಆದಾಯದ ವಿಧಾನ. ಇದು ಇನ್ನೊಂದು ಆಂಗಲ್. ಇಲ್ಲಿ ನಾವು ಎಷ್ಟು ಉತ್ಪಾದನೆ ಆಯಿತು, ಎಷ್ಟು ಖರ್ಚಾಯಿತು ಅಂತ ನೋಡಲ್ಲ. ಬದಲಿಗೆ ಆ ಎಲ್ಲ ಆರ್ಥಿಕ ಚಟುವಟಿಕೆಯಿಂದ ಜನರಿಗೆ ಒಟ್ಟು ಎಷ್ಟು ಆದಾಯ ಬಂತು ಅಂತ ಲೆಕ್ಕ ಹಾಕ್ತೀವಿ. ಅಂದ್ರೆ ಕಾರ್ಮಿಕರಿಗೆ ಸಿಕ್ಕಿದ ಸಂಬಳ, ಕಂಪನಿಗಳಿಗೆ ಸಿಕ್ಕಿದ ಲಾಭ, ಬಂಡವಾಳಕ್ಕೆ ಸಿಕ್ಕಿದ ಬಡ್ಡಿ ಮತ್ತೆ ಜಾಗಕ್ಕೆ ಸಿಕ್ಕಿದ ಬಾಡಿಗೆ, ಇದೆಲ್ಲವನ್ನೂ ಒಟ್ಟಿಗೆ ಸೇರ್ಸೋದು.
ಮತ್ತೆ ನಮ್ಮ ಹಳೆಯ ಉದಾಹರಣೆಗೆ ವಾಪಸ್ ಬರೋಣ, ಆ ರೈತ ಮತ್ತು ನೇಕಾರನ ಕಥೆಗೆ. ಆ ಇಬ್ಬರೂ ಸೇರಿ ತಮ್ಮ ಕೆಲಸಗಾರರಿಗೆ ಒಟ್ಟು 80 ರೂಪಾಯಿ ಸಂಬಳ ಕೊಟ್ಟಿದ್ದಾರೆ ಮತ್ತು ಅವರಿಗೆ ಒಟ್ಟಾರೆಯಾಗಿ 120 ರೂಪಾಯಿ ಲಾಭ ಉಳಿದಿದೆ. ಈಗ ಈ ಸಂಬಳ 80 ಮತ್ತು ಲಾಭವನ್ನ 120 ಕೂಡಿಸಿದ್ರೆ ಎಷ್ಟು ಬಂತು? ಕರೆಕ್ಟ್, 200 ರೂಪಾಯಿ. ನೋಡಿ, ಮೊದಲನೇ ವಿಧಾನದಲ್ಲೂ 200 ಬಂತು, ಈಗ ಆದಾಯದ ವಿಧಾನದಲ್ಲೂ 200 ಬಂತು. ಇದೇ ಈ ಮೂರು ವಿಧಾನಗಳ ಮ್ಯಾಜಿಕ್. ದಾರಿ ಬೇರೆ, ಉತ್ತರ ಒಂದೇ.
ಓಕೆ, ಇಲ್ಲಿಯವರೆಗೆ ನಮಗೆ GDP ಅಂದರೇನು, ಅದನ್ನ ಹೇಗೆ ಲೆಕ್ಕ ಹಾಕ್ತಾರೆ ಅನ್ನೋ ಬೇಸಿಕ್ಸ್ ಗೊತ್ತಾಯ್ತು. ಈಗ ಸ್ವಲ್ಪ ಡೀಪಾಗಿ ಹೋಗೋಣ. GDPಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೆಲವು ಸೂಕ್ಷ್ಮ ವಿಷಯಗಳಿವೆ. ಅದನ್ನ ಅರ್ಥ ಮಾಡ್ಕೊಂಡ್ರೆ ನಮಗೆ ಪೂರ್ತಿ ಚಿತ್ರಣ ಸಿಗುತ್ತೆ.
GDP ಬಗ್ಗೆ ಮಾತಾಡುವಾಗ ಯಾವಾಗ್ಲೂ ಜೊತೆಯಲ್ಲೇ ಬರೋ ಇನ್ನೊಂದು ಪದ ಅಂದ್ರೆ GNP. ಇವೆರಡರ ನಡುವೆ ಒಂದು ಸಣ್ಣ, ಅದರ ತುಂಬಾ ಮುಖ್ಯವಾದ ವ್ಯತ್ಯಾಸ ಇದೆ. ನೋಡಿ, GDP ಅಂದ್ರೆ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್. ಡೊಮೆಸ್ಟಿಕ್ ಅಂದ್ರೆ ದೇಶದ ಗಡಿಯೊಳಗೆ, ಅಂದ್ರೆ ಭಾರತದ ಗಡಿ ಒಳಗಡೆ ಯಾರು ಉತ್ಪಾದನೆ ಮಾಡಿದ್ರೂ ಅದು ನಮ್ಮ GDP. ಅದೇ GNP ಅಂದ್ರೆ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್. ನ್ಯಾಷನಲ್ ಅಂದ್ರೆ ನಮ್ಮ ದೇಶದ ಪ್ರಜೆಗಳು. ಅಂದ್ರೆ ಭಾರತೀಯರು ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ದು ಸಂಪಾದನೆ ಮಾಡಿದ್ರೂ ಅದು ನಮ್ಮ GNPಯಲ್ಲಿ ಸೇರುತ್ತೆ.
ಈ ಚಿತ್ರವನ್ನ ನೋಡಿದ್ರೆ ಕನ್ಫ್ಯೂಷನ್ ಎಲ್ಲ ಕ್ಲಿಯರ್ ಆಗತ್ತೆ. ದೇಶ ಅನ್ನೋದು ಒಂದು ದೊಡ್ಡ ಮನೆ ಅಂತ ಅಂದ್ಕೊಳ್ಳಿ. ಆ ಮನೆ ಒಳಗಡೆ ನಡೆಯೋ ಎಲ್ಲ ಉತ್ಪಾದನೆ GDP. ಮನೆಯ ಸದಸ್ಯರು ಅಂದ್ರೆ ನಮ್ಮ ಪ್ರಜೆಗಳು. ಆ ಮನೆಯಲ್ಲೇ ಇರ್ಲಿ ಅಥವಾ ಹೊರಗಡೆ ಎಲ್ಲೇ ಇದ್ದು ಸಂಪಾದಿಸಿದ್ರೂ ಅದೆಲ್ಲ ಸೇರಿ GNP. So ಮನೆ ಒಳಗೆ ಯಾರೋ ಹೊರಗಿನೋರ್ ಬಂದು ಸಂಪಾದಿಸಿದ್ರೆ ಅದು GDPಗೆ ಸೇರುತ್ತೆ. ಆದ್ರೆ ಮನೆಯ ಸದಸ್ಯರ ಆದಾಯ ಅಂದ್ರೆ GNPಗೆ ಸೇರಲ್ಲ.
ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ವಿಷಯ ಇದೆ, ನಾಮಮಾತ್ರ GDP ಮತ್ತು ನೈಜ GDP. ಇದೇನಪ್ಪ ಹೊಸದು ಅನ್ಕೋಬೇಡಿ. ನಾಮಮಾತ್ರ ಅಂದ್ರೆ ಆ ವರ್ಷದ ಬೆಲೆಗಳಲ್ಲೇ ಲೆಕ್ಕ ಹಾಕೋದು. ಆದ್ರೆ ಒಂದ್ ಸಮಸ್ಯೆ ಇದೆ. ಕೆಲವೊಮ್ಮೆ ದೇಶದಲ್ಲಿ ಉತ್ಪಾದನೆ ಹೆಚ್ಚಾಗ್ದೇ ಇದ್ರೂ ಸುಮ್ಮನೆ ಬೆಲೆ ಏರಿಕೆಯಿಂದ GDP ಜಾಸ್ತಿ ಕಾಣಿಸ್ಬೋದು ಅಲ್ವಾ? ಅದಕ್ಕೆ ಅರ್ಥಶಾಸ್ತ್ರಜ್ಞರು ನೈಜ GDPಯನ್ನ ಬಳಸ್ತಾರೆ. ಇಲ್ಲಿ ಬೆಲೆಗಳನ್ನ ಒಂದು ಹಳೆ ವರ್ಷಕ್ಕೆ ಫಿಕ್ಸ್ ಮಾಡಿ ಉತ್ಪಾದನೆ ನಿಜವಾಗ್ಲೂ ಎಷ್ಟು ಹೆಚ್ಚಾಗಿದೆ ಅಂತ ಮಾತ್ರ ನೋಡ್ತಾರೆ. ಅದಕ್ಕೆ ಒಂದು ದೇಶದ ನಿಜವಾದ ಆರ್ಥಿಕ ಬೆಳವಣಿಗೆಯನ್ನ ನೋಡಕ್ಕೆ ಯಾವಾಗ್ಲೂ ನೈಜ GDPಯನ್ನೇ ನೋಡ್ಬೇಕು.
ಓಕೆ, ನಾವು GDP, GNP ಅಂತ ದೊಡ್ಡದೊಡ್ಡ ಸಂಖ್ಯೆಗಳ ಬಗ್ಗೆ ಮಾತಾಡಿದ್ವಿ. ಆದರೆ ಇದೆಲ್ಲ ದೇಶದ ಲೆಕ್ಕ. ನಮ್ಮ ಕೈಗೆ ಬರೋ ಸಂಬಳಕ್ಕೂ ಈ GDPಗೂ ಏನಪ್ಪ ಸಂಬಂಧ? ಸರಿ, ಆ ರಾಷ್ಟ್ರೀಯ ಆದಾಯ ಅನ್ನೋ ದೊಡ್ಡ ಮೊತ್ತ ಕೊನೆಗೆ ನಮ್ಮ ನಿಮ್ಮ ಹಾಗೆ ಸಾಮಾನ್ಯ ಜನರ ಕೈಗೆ ಖರ್ಚು ಮಾಡೋಕೆ ಸಿಗೋ ಹಣವಾಗಿ ಹೇಗೆ ಬದಲಾಗತ್ತೆ ಅನ್ನೋ ಜರ್ನಿಯನ್ನ ಈಗ ನೋಡೋಣ.
ಈ ಫ್ಲೋಚಾರ್ಟ್ ನೋಡಿ, ಇದು ತುಂಬಾನೇ ಮುಖ್ಯ. ದೇಶದ ಒಟ್ಟು ಆದಾಯ ಅನ್ನೋದು ಕೊನೆಗೆ ನಮ್ಮ ಕೈಗೆ ಹೇಗೆ ಬಂದು ಸೇರುತ್ತೆ ಅನ್ನೋದನ್ನ ಇದು ಹಂತ ಹಂತವಾಗಿ ತೋರಿಸುತ್ತೆ. ಸರಿ, ಮೊದಲಿಗೆ GDPಯಿಂದ ಶುರು ಮಾಡೋಣ. ಇದಕ್ಕೆ ನಮ್ಮ ಜನ ಹೊರದೇಶದಲ್ಲಿ ಸಂಪಾದಿಸಿ ಕಳಿಸಿದ ಹಣವನ್ನ ಸೇರಿಸಿ ನಮ್ಮ ದೇಶದಲ್ಲಿ ವಿದೇಶಿಯರು ಸಂಪಾದಿಸಿದ್ದನ್ನ ಕಳೆದ್ರೆ ನಮಗೆ ಸಿಗೋದೇ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂದ್ರೆ GNP. ಆಮೇಲೆ ಒಂದು ಪ್ರಾಕ್ಟಿಕಲ್ ವಿಷಯ, ಉತ್ಪಾದನೆ ಮಾಡೋಕೆ ಬಳಸೋ ಮೆಷಿನ್ಗಳೆಲ್ಲ ಹಳತಾಗುತ್ತೆ ಅಲ್ವಾ, ಅದರ ಮೌಲ್ಯ ಕಮ್ಮಿಯಾಗುತ್ತೆ. ಅದನ್ನ ಸವಕಳಿ ಅಥವಾ ಡಿಪ್ರಿಸಿಯೇಷನ್ ಅಂತ ಕರೀತಾರೆ. ಅದನ್ನ GNPಯಿಂದ ಕಳೆದಾಗ ನಮಗೆ ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಅಥವಾ NNP ಸಿಗುತ್ತೆ. ಇದು ಇನ್ನಷ್ಟು ನಿಖರವಾದ ಚಿತ್ರಣ.
ಇಲ್ಲಿಂದ ಮುಂದಕ್ಕೆ ಸರ್ಕಾರ ಹಾಕೋ ಪರೋಕ್ಷ ತೆರಿಗೆಗಳನ್ನ ಕಳೆದು ಸರ್ಕಾರ ಕೊಡೋ ಸಬ್ಸಿಡಿಗಳನ್ನ ಸೇರಿಸಿದಾಗ ರಾಷ್ಟ್ರೀಯ ಆದಾಯ ಅಥವಾ ಎನ್ಐ ಸಿಗುತ್ತೆ. ಇನ್ನು ಕೊನೆಯ ಮತ್ತು ನಮಗೆಲ್ಲ ಮುಖ್ಯವಾದ ಹಂತ, ಈ ರಾಷ್ಟ್ರೀಯ ಆದಾಯದಿಂದ ನಾವು ಕಟ್ಟೋ ಇನ್ಕಮ್ ಟ್ಯಾಕ್ಸ್, ಬೇರೆ ವೈಯಕ್ತಿಕ ತೆರಿಗೆಗಳನ್ನೆಲ್ಲ ಕಳೆದ ಮೇಲೆ ನಮ್ಮ ಕೈಯಲ್ಲಿ ಏನ್ ಉಳಿಯುತ್ತೋ ಅದೇ ವೈಯಕ್ತಿಕ ವಿಲೇವಾರಿ ಆದಾಯ ಅಥವಾ ಪಿಡಿಐ. ಇದೇ ನೋಡಿ ನಾವು ಖರ್ಚು ಮಾಡೋಕೆ ಅಥವಾ ಉಳಿತಾಯ ಮಾಡೋಕೆ ನಿಜವಾಗ್ಲೂ ನಮ್ಮತ್ರ ಇರೋ ಹಣ. ಇಲ್ಲಿಯವರೆಗೂ ನಾವು ಜಿಡಿಪಿಯನ್ನ ಹೇಗೆ ಲೆಕ್ಕ ಹಾಕ್ತಾರೆ, ಅದರ ಬೇರೆ ಬೇರೆ ರೂಪಗಳು ಏನು ಅಂತ ನೋಡಿದ್ವಿ. ಈಗ ನಮ್ಮ ಕೊನೆಯ ಮತ್ತು ಬಹುಶಃ ಅತಿ ಮುಖ್ಯವಾದ ವಿಭಾಗಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ಒಂದು ಮೂಲಭೂತ ಪ್ರಶ್ನೆಯನ್ನ ಕೇಳೋಣ. ಜಿಡಿಪಿ ಅನ್ನೋದು ಒಂದು ದೇಶದ ಯಶಸ್ಸನ್ನ, ಜನರ ಯೋಗಕ್ಷೇಮವನ್ನ ಅಳೆಯೋಕಿರುವ ಸರಿಯಾದ ಅಳತೆಗೋಲ? ಸ್ವಲ್ಪ ಯೋಚನೆ ಮಾಡಿ. ಒಂದು ದೇಶದ ಜಿಡಿಪಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಿದೆ ಅಂತ ಅಂದ್ಕೊಳ್ಳೋಣ. ಹಾಗಂದ ಮಾತ್ರಕ್ಕೆ ಆ ದೇಶದಲ್ಲಿರೋ ಪ್ರತಿಯೊಬ್ಬರ ಜೀವನಾನೂ ಚೆನ್ನಾಗಿದೆ ಅಂತಾನ ಅರ್ಥ? ಆ ಬೆಳವಣಿಗೆಯ ಲಾಭ ಎಲ್ಲರಿಗೂ ಸಮನಾಗಿ ಹಂಚಿ ಹೋಗಿದ್ಯಾ? ಬಹುಶಃ ಇಲ್ಲ ಅನ್ಸುತ್ತೆ ಅಲ್ವಾ? ಹಾಗಾದ್ರೆ ಜಿಡಿಪಿಯ ಮಿತಿಗಳೇನು? ಪ್ರಮುಖವಾಗಿ ಮೂರು ವಿಷಯಗಳನ್ನ ಇಲ್ಲಿ ಹೇಳ್ಬೋದು. ಒಂದು, ಜಿಡಿಪಿಯ ಹಂಚಿಕೆ. ಅಂದ್ರೆ ಜಿಡಿಪಿ ಅನ್ನೋ ದೊಡ್ಡ ಕೇಕ್ ದೊಡ್ಡದಾಗ್ತಿರ್ಬೋದು, ಆದ್ರೆ ಅದರ ದೊಡ್ಡ ತುಂಡು ಕೆಲವೇ ಕೆಲವರ ಪಾಲಾಗಿ ಉಳಿದವರಿಗೆ ಸಣ್ಣ ತುಂಡು ಸಿಗ್ತಾ ಇರ್ಬೋದು. ಈ ಅಸಮಾನತೆಯ ಬಗ್ಗೆ ಜಿಡಿಪಿ ಏನೂ ಹೇಳಲ್ಲ. ಎರಡು, ಹಣರಹಿತ ವಿನಿಮಯಗಳು. ಉದಾಹರಣೆಗೆ ಮನೆಯಲ್ಲಿ ಅಮ್ಮ, ಅಕ್ಕ, ತಂಗಿ ಮಾಡೋ ಕೆಲ್ಸಕ್ಕೆ ಯಾವುದೇ ಸಂಬಳ ಇರಲ್ಲ. ಹಾಗಾಗಿ ಅದು ಜಿಡಿಪಿಯಲ್ಲಿ ಲೆಕ್ಕಕ್ಕೆ ಬರಲ್ಲ. ಆದ್ರೆ ಆ ಕೆಲ್ಸಕ್ಕೆ ಬೆಲೆ ಇಲ್ವಾ? ಖಂಡಿತ ಇದೆ. ಮೂರನೆಯದು, ಬಾಹ್ಯ ಪರಿಣಾಮಗಳು. ಅಂದ್ರೆ ಒಂದು ಫ್ಯಾಕ್ಟರಿ ತುಂಬಾ ವಸ್ತುಗಳನ್ನ ಉತ್ಪಾದನೆ ಮಾಡಿ ಜಿಡಿಪಿ ಹೆಚ್ಚಿಸಬಹುದು. ಆದ್ರೆ ಅದೇ ಫ್ಯಾಕ್ಟರಿ ನದಿಯನ್ನ, ಗಾಳಿಯನ್ನ ಹಾಳ್ಮಾಡಿದ್ರೆ ಆ ನಷ್ಟವನ್ನ ಜಿಡಿಪಿ ಲೆಕ್ಕಕ್ಕೆ ತಗೊಳ್ಳಲ್ಲ. ಈ ಚಿತ್ರದಲ್ಲಿರೋ ಬಿಸಿ ಗಾಳಿಯ ಬಲೂನನ್ನೇ ನೋಡಿ. ಇದು ಜಿಡಿಪಿಯನ್ನ ತುಂಬಾ ಚೆನ್ನಾಗಿ ಪ್ರತಿನಿಧಿಸುತ್ತೆ. ಬಲೂನ್ ಎತ್ತರಕ್ಕೆ ಎತ್ತರಕ್ಕೆ ಹೋಗ್ತಾ ಇರ್ಬೋದು, ನೋಡಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ಬೋದು. ಆದ್ರೆ ಆ ಎತ್ತರಕ್ಕೆ ಹೋಗೋಕೆ ಅದು ಎಷ್ಟು ಇಂಧನ ಸುಡ್ತಿದೆ, ಕೆಳಗಿರೋ ಪರಿಸ್ಥಿತಿಗೆ ಏನಾದ್ರೂ ಹಾನಿ ಮಾಡ್ತಿದ್ಯಾ, ಅಥವಾ ಆ ಬಲೂನ್ ಒಳಗಡೆ ಇರೋ ಎಲ್ಲರಿಗೂ ಒಂದೇ ರೀತಿ ಅನುಕೂಲ ಸಿಗ್ತಿದ್ಯಾ ಅನ್ನೋ ಪೂರ್ತಿ ಕತೆಯನ್ನ ಅದು ಹೇಳಲ್ಲ. ಜಿಡಿಪಿಯು ಹಾಗೇನೆ. ರಾಬರ್ಟ್ ಎಫ್ ಕೆನೆಡಿ ಅವರ ಒಂದು ಪ್ರಸಿದ್ಧ ಮಾತಿದೆ. ಅವ್ರು ಹೇಳ್ದ ಹಾಗೆ ಜಿಡಿಪಿ ನಮ್ಮ ಜೀವನಕ್ಕೆ ಯಾವುದು ನಿಜವಾಗ್ಲೂ ಮುಖ್ಯವೋ ಅದನ್ನ ಬಿಟ್ಟು ಉಳಿದೆಲ್ಲವನ್ನು ಅಳೆಯುತ್ತೆ. ಅಂದ್ರೆ ಆರ್ಥಿಕತೆ ಬೆಳೆಯೋದು ಮುಖ್ಯನೇ, ಆದ್ರೆ ಅದೇ ಎಲ್ಲವೂ ಅಲ್ಲ. ಜನರ ಸಂತೋಷ, ಸಮಾಜದ ಆರೋಗ್ಯ ಇವೆಲ್ಲ ಅದಕ್ಕಿಂತ ಮುಖ್ಯ. ಹಾಗಾದ್ರೆ ಈ ಇಡೀ ಚರ್ಚೆಯ ಕೊನೆಯಲ್ಲಿ ನಮ್ಮ ಮುಂದೆ ಉಳಿಯೋ ಪ್ರಶ್ನೆನೇನು? ಜಿಡಿಪಿ ಒಂದು ಪರಿಪೂರ್ಣ ಅಳತೆಗೋಲು ಅಲ್ಲ ಅನ್ನೋದಾದ್ರೆ ಅದರ ಬದಲಾಗಿ ನಾವು ಏನನ್ನ ಅಳಿಬೇಕು? ಬಹುಶಃ ನಾವು ನೆನ್ಪಿಟ್ಕೊಳ್ಬೇಕಾದ ಮುಖ್ಯ ವಿಷಯ ಅಂದ್ರೆ ಜಿಡಿಪಿ ಅನ್ನೋದು ಒಂದು ಗುರಿಯಲ್ಲ, ಅದೊಂದು ಸಾಧನ ಅಷ್ಟೇ. ಒಂದು ದೇಶದ ನಿಜವಾದ ಪ್ರಗತಿಯನ್ನ ಅಳೆಯೋಕೆ ಇನ್ನು ಉತ್ತಮವಾದ ದಾರಿಗಳನ್ನ ಹುಡ್ಕೋದು ನಮ್ಮೆಲ್ಲರ ಮುಂದಿರೋ ಸವಾಲು. ಈ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ.